ಈ ಲೋಕದೊಳಗ
ಹೌದು.
ಕನಕದಾಸರು,
ಏನ್ ಮಾಡ್ಯಾರ್ರಿಪ್ಪ?
ಪುರಂದರದಾಸರು, ನಿಜಗುಣರು,
ಹೌದು. ಏನ್ ಹೇಳ್ಕೊಂಡು ಬಂದಾರ್ರಿಪ್ಪ?
ಅಮೋಘ ಸಿದ್ಧರು, ಇವರೆಲ್ಲರೂ ಪುಣ್ಯಾತ್ಮರು ಭಗವಂತನ ನಾಮವನ್ನು ಕೊಂಡಾಡೆ ತಮ್ಮ ಬದುಕನ್ನು ಧನ್ಯ ಮಾಡಿಕೊಂಡರು.
ಹೌದು. ಹೌದೌದ್ರಿಪ್ಪ, ಮಾಡ್ಕೊಂಡಾರ್ರಿಪ್ಪ.
ತಮ್ಮ ಬದುಕನ್ನ ಧನ್ಯ ಮಾಡಿಕೊಂಡಾರ ಪುಣ್ಯಾತ್ಮರೇ.
ಹೌದ್ರಿ, ಮಾಡ್ಕೊಂಡಾರ್ರಿಪ್ಪ.
ಇದೇ ಪುಣ್ಯಾತ್ಮರೇ ಜೇವರ್ಗಿ ತಾಲೂಕು ಮುರುಗಾನೂರು ಗ್ರಾಮದಲ್ಲಿ ದಸ್ತಪ್ಪ ಅಂತ ತಿಳ್ಕೊಂಡ ಪುಣ್ಯಾತ್ಮರು ಒಂದು ಇಸ್ಲಾಮ ಧರ್ಮದ ವ್ಯಕ್ತಿ.
ಹೌದ್, ಗ್ರಾಮದಲ್ರಿಪ್ಪ. ಹೌದ್ರಿಪ್ಪ.
ಇಸ್ಲಾಮ ಧರ್ಮದ ವ್ಯಕ್ತಿ ಎಲ್ಲಿ ಬಂದ್ರು ಅಂತ ಕೇಳಿದ್ರೆ ಲಚ್ಚಾನ ಮಠಕ್ಕೆ ಬರ್ತಾರ.
ಏನ್ ಮಾಡ್ತಾರ್ರಿ? ಬರ್ತಾರ್ರಿಪ್ಪ,
ಅಲ್ಲಿ ಲಚ್ಚಾನ ಸಿದ್ಧಲಿಂಗರು ಉಪದೇಶವನ್ನು ಮಾಡ್ತಾರ ನೂರಾರು ಜನರಿಗೆ, ನೂರಾರು ಜನರಿಗೆ ಉಪದೇಶವನ್ನ ಮಾಡ್ತಾರ.
ಮಾಡ್ತಾರ್ರಿಪ್ಪ. ಮಾಡಿದಾಗ್ರಿಪ್ಪ
ಮಾಡಿದಾಗ ಈ ದಸ್ತಪ್ಪಗ ಕರೀದಿಲ್ಲ, ಉಪದೇಶ ಮಾಡುವುದಿಲ್ಲ.
ಅವಾಗೇನ್ ಹೇಳ್ತಾರ್ರಿಪ್ಪ?
ಹೋಗಿ ದನಗಳ ದವಣಿ ಒಳಗೆ ಮನ್ಕೋತಾನ.
ಮಣ್ಕೊಂಡಾಗ್ರಿಪ್ಪ.
ಗೊತ್ತಾಯ್ತು ಮಹಾತ್ಮರಿಗೆ.
ಏನಂತ್ರಿಪ್ಪ?
ಹೋಗಿ ಸಿದ್ಧಲಿಂಗರು ಎಬ್ಬಿಸಿ ತಗೊಂಡು ಬರ್ತಾರ, ಇವತ್ತ ನಾನ್ ನಿನಗ ಉಪದೇಶ ಕೊಡುದಿಲ್ಲೋ, ನಿನಗ ಉಪದೇಶ ಕೊಡೋ ಗುರು ನಿನ್ನ ಮನಿ ಬಾಗಿಲಿಗೆ ಬರಬದ.
ಹೌದು ಹೌದು ಹೌದ್ರಿಪ್ಪ, ಹೌದ್ರಿ,
ಮನಿ ಬಾಗಿಲಿಗೆ ಬರೋ ಬಹಳ ಕಡೆ ತಿರುಗಾಡಿದ್ದ, ಬಹಳ ಕಡೆ ತಿರುಗಾಡಿದ್ದ.
ಹೌದು. ಅವಾಗ ಏನ್ ಹೇಳ್ತಾರ್ರಿಪ್ಪ?
ಅವಾಗ ಪುಣ್ಯಾತ್ಮರೇ, ಯಾವಾಗ ಪುಣ್ಯಾತ್ಮರೇ ಬಾಗೇವಾಡಿ ತಾಲೂಕ್
ಹೌದು, ಬಾಗೇವಾಡಿ ತಾಲೂಕು.
ದಸ್ತಪ್ಪ ಮಹಾರಾಜರು ಮೊದಲು ದಸ್ಕೀರಿದ್ದ ಹುಣಚಾಳ ಗ್ರಾಮಕ್ಕೆ ಬಿಳ್ಯಾನಪ್ಪ ಮಹಾರಾಜ್ ಹೋಗ್ತಾರೆ ಮುರುಘಾನೂರ್ದು.
ಹೌದ್ರಿಪ್ಪ, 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 ಹೋಗ್ತಾರ್ರಿಪ್ಪ.
ಆ ಹಂಚನಾಳ ಮುರುಘಾನೂರ ಮಹಾರಾಜ್ ಹೋಗ್ತಾರೆ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಅಂತ ಸಂದರ್ಭದೊಳಗೆ ಬಿಳ್ಯಾನಪ್ಪ ಮಹಾರಾಜರು ದೇಸಾಯಿ ಮನೆಗೆ ಹೋಗ್ತಾರೆ ಬಾಗೇವಾಡಿ.
ಏನ್ ಹೇಳ್ತಾರ್ರಿಪ್ಪ? ಹೌದ್ರಿ.
ಏ ಏಳು ದಿವಸ ನಿಮ್ಮ ತಾಲೂಕಿನಾಗ ತೆರಗಲಕತ್ತೀನಿ, ಹೊಟ್ಟೆಗೆ ಒಂದು ತುತ್ತು ಅನ್ನ ಕೊಟ್ಟಿಲ್ಲ, ಅಡಿಗೆ ಮಾಡಿ ಕೊಡು ಅಂದ್ರು.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಗೌಡತಿಗೆ ಹೇಳ್ತಾರ ಅವ್ರು, ಪಂಚಪಕವನ್ನು ಅಡಿಗೆ ಮಾಡಿ ಉಣಿಸ್ಲಿಕ್ಕೆ ಎಡಿ ತಂದು ಮುಂದಿಡ್ತಾರ.
ಹೌದು. ಅವಾಗ್ರಿಪ್ಪ ಮುಂದಿಡ್ತಾರ್ರಿಪ್ಪ.
ಎಡಿ ತಂದು ಮುಂದಿಂಡಂತ ಸಂದರ್ಭದೊಳಗೆ ಏನಾಗ್ತದಂತ ಕೇಳಿದ್ರ ಪುಣ್ಯಾತ್ಮರೇ, ಈ ಊಟ ವಲ್ಲ ನಾ ಅಂತ ಹೇಳ್ತಾರ.
ಏನ್ರಿಪ್ಪ? ಹೌದು. ಮತ್ತೆ ಎಂತ ಊಟ್ರಿಪ್ಪ?
ಅವಾಗ ದೇಸಾಯಿ ಹೇಳ್ತಾರ, ನಿಮಗ ಊಟ ಮಾಡ್ಸೋ ದಸ್ಕಿರಿ ಕೆಳಗದನ ಹೋಗ್ರಿ ಅಂತ.
ಏನ್ರಿಪ್ಪ? ಅವಾಗ್ರಿಪ್ಪ
ದಸ್ಕಿರಿನ ಕಡೆ ಗುರುಗಳು ಹೋಗ್ತಾರ.
ಹೋದಾಗ್ರಿಪ್ಪ.
ದಸ್ಕಿರ ಹದಿನೈದು ದಿವಸ ಆತ ನಿಮ್ಮ ನಗರದಾಗ ತಿರುಗಲಕತ್ತೀನಿ, ನನ್ನ ಹೊಟ್ಟಿಗೆ ಅನ್ನ ಯಾರು ಹಾಕಿಲ್ಲೋ ಯಪ್ಪ, ಸದ್ಯ ತಯಾರೈತಂದ.
ಹಾ ಹೌದ್ರಿಪ್ಪ. ನೀನ್ ಹಾಕು. ಹೌದ್ರಿಪ್ಪ.
ಅವಾಗ ಸಿದ್ಧಪತ್ರೆ ಆನಂದ ಮಾಡ್ಲಿಕ್ಕೆ ಗುರುವಿನ ಕೈಯಾಗ ತಂದು ಕೊಟ್ಟ. ಗುರು ಆನಂದ ಮಾಡಿ ಹೇಳ್ತಾನ, ಏ ನಿನಗ ಉಪದೇಶ ಆಗೈತಿಲ್ಲಂದ್ರು, ನಿನಗ ದೀಕ್ಷಾ ಕೊಟ್ಟಾರಿಲ್ಲ.
ಏನಂತ್ರಿಪ್ಪ? ಅವಾಗ್ರಿಪ್ಪ ಇಲ್ರಿ
ಅವಾಗ ನಾಳೆ ಮುಂಜಾನೆ ಭೂತಾಳ ಸಿದ್ಧನ ಗುಡಿಗೆ ಬಂದ್ಬಿಡು, ನಿನಗ ಆಶೀರ್ವಾದ ಮಾಡ್ತಾನಂತ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಅವಾಗ ತಿಳ್ಕೊಂಡ ನನ್ನ ಗುರು ನನ್ನ ಬಾಗಿಲಿಗೆ ಬರ್ತಾನ ತಿಳ್ಕೊಂಡ.
ಬರ್ತಾನಂತ ಹೇಳ್ರಿ.
ಅವಾಗ ಬಂಧುಗಳೇ, ಮರುದಿವಸ ಬಿಳ್ಯಾನ ಭೂತಾಳ ಸಿದ್ಧನ ಗುಡಿಗೆ ಹೋಗ್ತಾನ.
ಏನಾಗ್ತದ್ರಿಪ್ಪ? ಹೌದು,
ಬಿಳ್ಯಾನ ಮಹಾರಾಜರ ಕಣಿದು ಉಪದೇಶವನ್ನು ತಗೋತಾನ.
ತಗೋತಾರ್ರಿಪ್ಪ.
ಉಪದೇಶ ತಗೊಂಡು ಪುಣ್ಯಾತ್ಮರೇ, ಆವಾಗ ಚಾಲು ಆಗ್ತದ.
ಏನ್ರಿಪ್ಪ?
ಏನು ಅಂತ ಕೇಳಿದ್ರ, ಆ ಪ್ರಪಂಚ ಬಿಟ್ಟು ನಡಿಲಿಕ್ಕತ್ತಾರ.
ಏನಾಗ್ತದ್ರಿಪ್ಪ? ಹೌದು,
ಮನೆ ತ್ಯಾಗ ಮಾಡಿ ಹೋಗೋ ಕಾಲಕ್ಕ ಮಧ್ಯದಲ್ಲಿ ಪುಣ್ಯಾತ್ಮರು ನೂರಾರು ಭಕ್ತರು ಹಿಂಬಾಲದಾರ.
ಹೋಗೋ ಕಾಲಕ್ರಿ. ಹೌದ್ರಿಪ್ಪ, ಹೌದು.
ಅವಾಗ ನೀರಡಿಕೆ ಆಗ್ತಾವ, ನೀರಡಿಕೆ ಆಗ್ತಾವ.
ನೀರಡಿಕೆ ಆದಾಗ್ರಿಪ್ಪ.
ನೀರಡಿಕೆ ಆದಾಗ ನೀರು ಬೇಕು ನೀರು ಬೇಕಂತ ನೀರು ಎಲ್ಲಿ ಸಿಗುದಿಲ್ಲ.
ಸಿಗುದಿಲ್ರಿಪ್ಪ.
ಅವಾಗ ದಸ್ತಪ್ಪ ಮಹಾರಾಜ ಹೇಳ್ತಾರೆ, ದಸ್ಕೀರ್ ಹೋಗಿ ದಸ್ತಪ್ಪ ಆಗ ತಿಳ್ಕೊಂಡು ಆಶೀರ್ವಾದ ಮಾಡಿ ತಲೆ ಮೇಲೆ ಹಸ್ತಿಟ್ಟು ಕಿವಿಯೊಳಗೆ ಮಾಮಂತ್ರ ಹೇಳಿರ್ತಕ್ಕಂತ.
ಹೌದು ಹೌದ್ರಿಪ್ಪ.
ಅವಾಗ ದಸ್ಕೀರ್ ಅಂತಾರ, ದಸ್ತಪ್ಪ ಮಹಾರಾಜ್ರಂತಾರ, ನನ್ನ ಗುರು ನನಗ ಆಶೀರ್ವಾದ ಮಾಡಿ ನಿಜವಾದ
ಏನಂತ್ರಿಪ್ಪ? ಮಾಡ್ಯಾನ್ರಿಪ್ಪ.
ನಾಮ ನನಗ ಕರುಣಿಸಿದ್ರ ಇವತ್ತು ನಿಮಗೇನು ಬಂದತ್ತಿಲ್ಲ ಬಾಯಾರಿಕೆ, ಆ ಆ ಸಂಕಟ ದೂರ ಮಾಡೋ ಶಕ್ತಿ ಆ ನಾಮದೊಳಗ ಐತಿ ಅಂತ ತಿಳ್ಕೊಂಡು ಒಂದು ಕೂಲಿ ಕೋಲಿ ಕೇಳ್ತಾನ.
ಕರುಣಿಸಿದ್ರ ಸಂಕಟ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ.
ಕೋಲಿ ಕಿತ್ತ ತಕ್ಷಣ ನೀರು ಕಾರಂಜಿ ಪುಟ್ಟಿದಂಗ ಕುಡಿಲಿಕ್ಕತ್ತದಲ್ಲಿ, ನೀರು ಕುಡೀರಿ ಮತ್ತೆ ಹೊಳ್ಳಿ ಕೋಲಿ ಮುಚ್ಚರಿ ಅಂತ ಹೇಳ್ತಾರ.
ಕೀಳ್ತಾರ್ರಿಪ್ಪ. ಪುಟ್ಟಿಲಿಕ್ಕೆ ಹತ್ತದ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಪುಣ್ಯಾತ್ಮರ ಬಂದು ಮಠದೊಳಗೆ ಎಷ್ಟೋ ದಿವಸ ಎಕ್ತಾರಕಾಯಿ ಕುಂಬಳಕಾಯಿ ಕೆಳಗ ಮಾಡಿ ತೆನಿ ಮ್ಯಾಲ ಮಾಡಿ ಭಜನೆ ಮಾಡ್ತಿದ್ರು, ಉಲ್ಟ ಸರಳ ಮಾಡ್ತಿದ್ರು.
ಉಲ್ಟಾರಿಪ್ಪ. ಸರಳ ಮಾಡ್ತಿದ್ರಿಪ್ಪ.
ಯಾವಾಗ ಪುಣ್ಯಾತ್ಮರೇ ಇದ್ದೊಂದು ಮಗ ತೀರ್ಕೋತಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಸುದ್ದಿ ಗೊತ್ತಾಗ್ತದ.
ಮಗ ತೀರ್ಕೊಂಡಿತ್ರಿಪ್ಪ. ಅವಾಗ ಏನ್ ಮಾಡ್ತಾರ್ರಿಪ್ಪ?
ತೆನಿ ತೆಳಗ ಮಾಡಿ ಕುಂಬಳಕಾಯಿ ಮ್ಯಾಲ ಮಾಡಿ ಗುರುನಾಥ ಭಜನೆ ಮಾಡ್ಲಿಕ್ಕತ್ತ ಕೂತಿರ್ತಕ್ಕಂಥ ಜನ ಎಲ್ಲ ಕೇಳಬೇಕಂತಾರ, ಕರೆ ಧೈರ್ಯ ಆಗೋದಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ಒಬ್ಬ ಸುದ್ದಿ ತಗೊಂಡು ಬಂದ, ಯಪ್ಪ ನಿಮ್ಮ ಮಗ ಇವತ್ತ ಸ್ವರ್ಗವಾಸಿ ಆಗೈತಿ, ಅದು ಮೊದಲ ನನಗೆ ಗೊತ್ತಾಗಿತ್ತು ಮಗನ, ಅದಕ್ಕ ಉಲ್ಟನ ಹಿಡ್ದಿನಿ ಅಂದತ್ತ.
ಬಂದ್ರಿಪ್ಪ. ಹೋಗ್ಯಾನ್ರಿ. ಹೌದು ಹೌದ್ರಿಪ್ಪ.
ಇದ್ರದ್ ಯಾವ ಪ್ರಭಾವ ಆತ ಕೇಳಿದ್ರ ಪುಣ್ಯಾತ್ಮರೇ ಗುರುನಾಥನ ನಾಮ ಅಂತಕ್ಕಂಥದ್ದು ಏನದಲ್ಲ, ನಿನ್ನ ಮಂತ್ರ ಏನ್ ಮಾಡ್ತಾ ಅದಕ್ಕೆ ಹೇಳ್ಯಾರ ಬಲ್ಲವರು, ಗುರು ಮಾನವಲ್ಲ, ಮಂತ್ರ ಅಕ್ಷರ ಅಲ್ಲ, ಲಿಂಗ ಕಲ್ಲಲ್ಲ ಅಂತ ಹೇಳ್ಯಾರ.
ಯಾವ್ದ್ರಿಪ್ಪ? ಹೌದು. ಏನಂತ್ರಿಪ್ಪ? ಕಲ್ಲಲ್ಲ ಅಂತ ಹೇಳ್ಯಾರ್ರಿಪ್ಪ.
ಅದಕ್ಕ ಜಗತ್ತಿನಾಗ ಪುಣ್ಯಾತ್ಮರು ಅವಕ್ಕ ಮತ್ತು ಅವ್ವಕ್ಕ ತಿಳ್ಕೊಂಡು ಕಾಡಿನಾಗಿರ್ತಾರ ಅವ್ರು.
ಹೌದು. ಇರ್ತಾರ್ರಿಪ್ಪ.
ಕಾಡಿನಾಗಿರೋ ಸಂದರ್ಭದೊಳಗ ಕುಂತರ ಶಿವ, ನಿಂತರ ಶಿವ, ಎಂತ ಸಂಕಟ ಬಂದ್ರು ಏನು ಕೊಟ್ಟರು ಕೂಡ ಶಿವ, ಏನು ಬಿಟ್ಟರು ಕೂಡ ಶಿವ, ಶಿವ ಅಂತಿದ್ರು ಅವ್ರು, ಶಿವ ಅಂತಿದ್ರು.
ಶಿವ ಅನ್ನೋ ಕಾಲಕ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಏನ್ ಆಯ್ತು ಅಂತ ಕೇಳಿದ್ರೆ ಶಿವ ಒಮ್ಮೆ ಪರೀಕ್ಷೆ ಮಾಡ್ಬೇಕು.
ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾನ್ರಿಪ್ಪ.
ಏನು ಸುಮ್ಮನೆ ಮ್ಯಾಲಟ್ಟ ಎಂಕಟ್ ಬಂದಾಗ ಸಂಕಟರಮಣ ವೆಂಕಟರಮಣ ಅನ್ನಕತ್ಯಾರೋ, ಏನ್ ಕರೆ ಕರೆ ತಮ್ಮ ಹೃದಯದಿಂದ ನುಡಿಲಿಕ್ಕತ್ಯಾರೋ.
ಹೌದ್ರಿಪ್ಪ. ನೋಡ್ಬೇಕಂತ ಬರ್
ಶಿವ ಹೋಗ್ತಾನೆ ಪುಣ್ಯಾತ್ಮರ ಗುಡಿಸಲಿಕ್ಕೆ.
ಬಂದಾಗ್ರಿಪ್ಪ.
ಕಾಡಿನಾಗ ಯಾರೂ ಇಲ್ಲಾಗಿರೋ ಗುಡಿಸಲು ಒಂದೇ ಇತ್ತು.
ಅವಾಗ್ರಿಪ್ಪ.
ಗುಡಿಸಲದೊಳಗೆ ಮನ್ಕೊಳಕ್ ಇಬ್ಬರಿಗೆ ಮಾತ್ರ ಜಾಗಿತ್ತು.
ಹೌದ್ರಿಪ್ಪ.
ಅವಾಗ ಬಂಧುಗಳ ಸಂಕಟ ಬರ್ತದ. ಗಂಡ ಹೆಂಡತಿ ಹೊಳಗ ಮನ್ಕೊಂಡು ಆ ದೇವರನ್ನು ಹೊರಗ ಮನಸ್ಸರ ಪಾಪ ಆಗ್ತದ.
ಪಾಪ ಹಾಕದ್ರಿಪ್ಪ.
ಅಕಸ್ಮಾತ್ ಅವನಿಗೆ ಒಳಗ ಮನಸ್ಸಿನ ನಾನ್ ಹೊರಗ ಮನ್ಕೊಂಡ್ರ ಹೆಣ್ಮಗಳು ಈ ನಿಮಿತ್ತ ಬರ್ತದ.
ಹೌದ್ರಿಪ್ಪ. ಅರಣ್ಯದೊಳಗ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಅವಕ್ಕ ಏನ್ ಮಾಡ್ತಾನಂತ ಕೇಳಿದ್ರೆ, ಏನೇ ಅಪವಾದ ಬರ್ಲಿ ಬಂದಿರ್ತಕ್ಕಂತ ಅತಿಥಿ ದೇವಭುವಂತರ ಅವ್ರಿಗೆ ಒಳಗ ಬಿಟ್ಟು ನೀವು ಹೊರಗೆ ಬನ್ಕೋತಾನ.
ಹೌದು. ಏನ್ರಿ? ಹೌದು ಹೌದು. ಮನ್ಕೊಂತಾನ್ರಿಪ್ಪ.
ಅವಾಗ ಪುಣ್ಯಾತ್ಮರೇ ಮಧ್ಯರಾತ್ರಿಯೊಳಗೆ ಸಂಕಟ ಬರ್ತದ.
ಏನಾಗ್ತದ್ರಿಪ್ಪ? ಎಂತಾದ್ರಿಪ್ಪ?
ಪ್ರಾಣಿಗಳು ಮುರಿದು ತಿನ್ಬೇಕಂತಕ್ಕಂಥ ವಿಚಾರಕ್ಕೆ ಬರ್ತಾರ.
ಬರ್ತಾವ್ರಿಪ್ಪ.
ಅವಾಗ ಅವ್ರ ಜೋಡಿ ಸೆಣಸಾಡೋ ಕಾಲಕ್ಕೆ ಬಾಯಿದಿಂದ ಶಿವ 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 ಮಂತ್ರ ನಿರಂತರ ಬರ್ತಿತ್ತ, ನಿರಂತರ.
ಬರ್ ಹೌದು ಹೌದ್ರಿಪ್ಪ. ಹೌದು.
ಯಾಕಂದ್ರ ನಿಮ್ಮ ಸಂತರ ಒಳಗ ಚೋಕಾಮೇಳನ ಎಲುವ ವಿಠಲ ವಿಠಲ ಅಂತಿದ್ದ ಹೇಳ್ತಾರ.
ಹೌದೌದ್ರಿಪ್ಪ.
ನಿಮ್ಮ ನಾಮ ಎಲ್ಲಿ ಉಳಿತೈತಿ ಅಂತ ರಾಯರು ಕೇಳ್ತಾರ. ಇವತ್ತು ಕೂಡ ಚೌಕಾನು ಇಲ್ಲ, ಚೌಕಾನ ಎಲುವನು ಇಲ್ಲ. ಆದ್ರ ಚೌಕಾ ಮೇಳನ ಎಲುವಿನೊಳಗ ನಾಮ ಬರ್ತಿತ್ತು ಅಂತ ತಿಳ್ಕೊಂಡು ಇವತ್ತಿಗೂ ಕೂಡ ಶಾಶ್ವತವಾಗಿದೆ ಹೆಸರು ಉಳಿದದ. ಮತ್ತ ನೀವ್ ಇಲ್ಲ ಅಂತ ಹೆಂಗ್ ಹೇಳ್ತೀರಿ?
ಹೌದ್ ಹೌದ್ರಿ
ಇಲ್ಲ ಅಂತ ಹೆಂಗ್ ಹೇಳ್ತೀರಿ? ಕೂಡಿದ ಜನನ ಸಾಕ್ಷಿ ಅದ ಇದಕ್ಕ, ಹೌದಿಲ್ಲ?
ಹೇಳ್ತಾರ್ರಿಪ್ಪ. ಐತ್ರಿಪ್ಪ. ಹೌದು ಅದಾವ್ರಿಪ್ಪ.
ಇತಿಹಾಸಗಳು ಸಾಕ್ಷಿ ಅದಾವ. ಮತ್ತ ಇಲ್ಲ ಅಂತ ಹೆಂಗ್ ಹೇಳ್ರಿ? ನಿಮ್ಮ ನಾಮ ಉಳಿದಿಲ್ಲ ಅಂತ ಹೆಂಗ್ ಹೇಳ್ರಿ?
ಮಾನ್ಯ ವಿಜ್ಞಾನದ ಸಾಕ್ಷಿ ಕೊಟ್ಟೈತ್ರಿಪ್ಪ ಇದಕ್ಕ.
ಹಾ, ಪಾಂಡುರಂಗನ ನಾಮವನ್ನ
ವಿಠಲ ವಿಠಲ ಅಂತ ನುಡಿದ್ರ ಹಾರ್ಟ್ ಅಟ್ಯಾಕ್ ಸಹಿತ ಕಡಿಮೆ ಆಕೈತಿ ಅಂತ ವಿಜ್ಞಾನ ಕೂಡ ಸಾಕ್ಷಿ ಕೊಟ್ಟದ್ರಿಪ್ಪ.
ಶಿರಸೋಣ್ಣ ಹೇಳ.
ಜರ ಒತ್ತಿ ಹೇಳುಣ್ರಿ ಅವ್ರಿಗೆ.
ಹಾ, ಅದಕ್ಕೆ ಪುಣ್ಯಾತ್ಮರೇ, ಜಗತ್ತಿನಾಗ ನೇಮ್ ಅಂತಕ್ಕಂಥದ್ದು ನಾಮ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೈತಿ.
ಹೌದು ಹೌದ್ರಿ ಐತ್ರಿಪ್ಪ.
ಯಾಕಂದ್ರೆ ಸಾವಿರ ಸಾವಿರ ಸಂತರು ತೀರಿ ಹೋಗ್ಯಾರ, ಹೋಗ್ಯಾರಿಲ್ಲ?
ಹೋಗ್ಯಾರ್ರಿಪ್ಪ ಹೋಗ್ಯಾರ್ರಿಪ್ಪ.
ಪಾಂಡುರಂಗ ಅಳಲಿಕತ್ತಾನ, ಕಣ್ಣಾನ ನೀರ ಧಾರಾಕಾರಿ ಸುರಿಲಿಕತ್ಯಾವ, ಸುರ್ಯಾಕತ್ತವಿಲ್ಲ.
ಸುರಿಲಿಕ್ಕೆ ಹಚ್ಚಾವ್ರಿಪ್ಪ. ಹೌದು.
ಅಂತ ಸಂದರ್ಭದಾಗ ಪುಣ್ಯಾತ್ಮರೇ ನಾಮದೇವ ಹೇಳ್ತಾರ, ಭಗವಂತನ ಜೋಡಿ ಮಾತಾಡ್ತಿ, ಭಗವಂತ ಕೊಟ್ಟದ ತಿಂತಿ, ನೀ ಅವನಿಗೆ ಕೊಡ್ತಿ, ಇಟ್ಟು ನಿನಗ ಅವನಿಗೆ ಅವನಾಭಾವ ಸಂಬಂಧ ಐತಿ, ನೀನೇ ಹೋಗಿ ಕೇಳ, ನೀನೇ ಅಳಿಲಿಕ್ಕತ್ರ ಜಗದ ಗತಿ ಏನು, ಜಗದ ಗತಿ ಏನು?
ಏನಂತ್ರಿಪ್ಪ? ಹೌದು ಹೌದ್ರಿಪ್ಪ. ಗತಿ ಏನು ಕೇಳು ಅಂತ ಹೇಳ್ತಾರ್ರಿಪ್ಪ. ಹೌದು.
ಅವಾಗ ಹೋಗಿ ಭಗವಂತನ ಮುಂದೆ ನಿಂತುಕೊಂಡು ನಾಮದೇವ ಕೇಳ್ತಾನೆ, ಹೇ ಪರಮಾತ್ಮ, ನೀನ ಅಳ್ಳಕತ್ತಿ ಅಂದ್ರೆ ಗತಿ ಏನಾಗ್ತದೆ?
ಏನಾಗ್ಯದ? ಹೌದು ಹೌದ್ರಿಪ್ಪ.
ಆ ರಾಮ ರಾಮ ಅಂತ ಬರದ ಕಲ್ಲ ಕೋತಿಗಳು ಒಗಿ ಕಾಲಕ್ಕ ಪ್ರಭುರಾಮಚಂದ್ರ ಅಂತಾನ, ಇವರೆಲ್ಲ ಬರದು ಒಗದದ ಕಲ್ಲು ತೇಲ್ತದ, ನಾನು ಒಂದು ಸಲ ನೋಡ್ಬೇಕಂತಾನ.
ಹಾ ಹಾ ಒಗಿತಾನ್ರಿಪ್ಪ ಒಂದ್ ಕಲ್ಲ ಮುಣುಗ್ತದರಿಪ್ಪ.
ಆ ಏನಾಗ್ತದದು? ಮುಳುಗಿದ್ ಯಾರು ನೋಡಿದ್ರು?
ಮಾರುತ್ರ ಹಿಂದ ನಿಂತ ನೋಡಿದ್ರಿಪ್ಪ.
ಹಾ, ಅದಕ್ಕ ಪುಣ್ಯಾತ್ಮರೇ, ಮಾರುತರಾಯ ನೋಡಿದಾಗ ಯಾರೂ ನೋಡಿಲ್ಲ ತಿಳ್ಕೊಂಡಿರು ಖುಷಿ ಇರ್ತಾನ.
ಏನ್ ಹೇಳ್ತಾರ್ರಿಪ್ಪ?
ಆದ್ರ ನಾನ್ ನೋಡಿ ನಾನ್ ನೋಡಿನಿ ಅಂತಾನೆ.
ಹೌದು ಹೌದು. ಮಾರುತ್ರ ಹೇಳ್ತಾನ್ರಿಪ್ಪ.
ಅವಾಗ ಪ್ರಭು ರಾಮಚಂದ್ರ ಅಂತಾನ, ನನ್ನ ಮರ್ಯಾದೆ ಕಳಿಬೇಡ, ನನಗ ಅಪಮಾನ ಮಾಡಬೇಡ, ನೀವೆಲ್ಲ ಒಗದದ ಕಲ್ಲು ತೇಲ್ತದ, ನಾ ಒಗದದ ಕಲ್ಲು ಮುಳುಗೈತಿ ಅಂದ್ರೆ ಲೋಕದೊಳಗ ಏನಾಗ್ತದ
ಹೌದು ಹೌದು. ಮಾಡಬೇಡ, ಕಾರಣ ಏನು ಇದಕ್ಕ ಅಂತ ಕೇಳ್ತಾರ್ರಿಪ್ಪ.
ಹೇಳ್ತಾರ.
ಹೌದು ಹೌದ್ರಿಪ್ಪ.
ಅವಾಗ ಹೇಳ್ತಾನ ಹನುಮಂತ, ನಾ ಹೇಳಮ್ ಎಲ್ಲರ ಮುಂದೆ, ನಾ ಹೇಳಮ್,
ಹೌದು ಹೌದ್ರಿಪ್ಪ. ಏನ್ ಹೇಳ್ತಾನ್ರಿಪ್ಪ?
ಹೇಳ್ಬೇಡ, ನನ್ ಮರ್ಯಾದೆ ಕಳಿಬೇಡ, ನಾ ಹೇಳಮಂದ.
ಹೌದು ಹೌದು. ಏನ್ ಹೇಳುದದ್ರಿಪ್ಪ?
ಏನ್ ಹೇಳಿದ ಅಂತ ಕೇಳಿದ್ರೆ, ಜಗತ್ತ ಪ್ರಭು ರಾಮಚಂದ್ರನ ನಾಮದ ಮೇಲೆ ತೇಲ್ತದ ಕಲ್ಲ, ಜಗತ್ತ ತೇಲ್ತದ, ನಾನು ಅಲ್ಲ ನೀನು ಅಲ್ಲ.
ಏನ್ ಹೇಳುದದ್ರಿ? ಹೌದು ಹೌದ್ರಿಪ್ಪ. ಹೌದು ಹೌದು.
ಅದಕ್ಕೆ ಬಲ್ಲರ ನೀ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಬಂದಿದ್ದರೆ ಸಾಕು ಅಂತ ಹೇಳ್ಯಾರ.
ಪುರಂದರದಾಸರು ಬರೀತಾರ್ರಿಪ್ಪ ಈ ಮಾತನ್ನ.
ಒಂದರ ಪದ್ಯದಾಗ ಹೇಳ್ಯಾರ, ನಿನ್ನ ನೇಮದ ಬಲ ಒಂದಿದ್ದರೆ ಸಾಕತ್ತ.
ಹೇಳ್ತಾರ್ರಿ ಅವರು ಹೇಳ್ತಾರ. ಮೊಬೈಲ್ದಾಗ ನೋಡಕ್ ಹೋಗ್ಯಾನ್ರಿ ಸಿರ್ಸೋಣ ಕಡೆ ನೋಡ್ಕೊಂಡ್ ಬರ್ತಾನ್ರಿ ನಿಮ್ ಜರ ಅಡ್ಡಾಡಿ.
ಅವ್ರಕ್ಕಿಂತ ರಾಯರು ಇಲ್ಲೇ ಕೂತು ನೋಡ್ತಾರ ಬಿಡು.
ಹೌದು ಹೌದ್ರಿಪ್ಪ.
ಹಾ, ಯಾಕಂದ್ರ ಅರವತ್ತು ವರ್ಷದ ಬುದ್ಧಿ ಐತಿ ಅದು.
ಹೌದು ಹೌದು ಹೌದ್ರಿಪ್ಪ. ಅದರಿ ನಾನು ಬಹಳ ದೊಡ್ಡದೈತಿ, ದೊಡ್ಡದದ್ರಿಪ್ಪ.
ಹಾ ಹಾ, ಅನುಭವ ದೊಡ್ಡದತ್ ಹೇಳ್ಯಾರ. ಆ ಅಭ್ಯಾಸಕ್ಕಿಂತ ಅನುಭವ ದೊಡ್ಡದದ.
ಹೌದು ದೊಡ್ಡದದ್ರಿಪ್ಪ.
ಆದ್ರೆ ಜನ ಎಲ್ಲ ಸುಮ್ಮ ಕೂಗ್ ಹೊಡಿಬೇಡ್ರಿ, ಖರೆ ಇದ್ರೆ ಕೂಗ್ ಹೊಡ್ರಿ ಅಂತ ಸಿರ್ಸೋ ಹೇಳಾಕತ್ತಾರ.
ಹೇಳಕತ್ತಾರ್ರಿ.
ಮಂಗಳಾರತಿ ಆಗುತ್ತಾನೆ ಕೂಗು ಹೊಡೆದ ಮಂಗಳಾರತಿ ಮಾಡಿಸೋದೈತಿ.
ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಅದಕ್ಕೆ ಬಂಧುಗಳೇ, ವಿಷಯ ನಡೆದದ ಮತ್ತು ನೀವೇನು ಗದ್ದಲಕ್ಕೆ ವೈಯಕ್ತಿಕಲ್ಲ, ವಿಷಯಕ್ಕೆ ವಿಷಯ ನಡೆದವ.
ಏನ್ ಹೇಳ್ತಾರ್ರಿಪ್ಪ? ಹಾ, ಹೌದ್ ಹೌದ್ರಿಪ್ಪ, ಹೌದು
ಆ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯನ ಆಯ್ಕೆ ಮಾಡ್ಯಾರ.
ಮಾಡ್ಯಾರ್ರಿಪ್ಪ.
ನಾವು ಬ್ಯಾರೆದಕ್ಕೆ ಬಂದಿದ್ದೀವಿ, ಆದ್ರೂ ಸಂದರ್ಭವನ್ನು ಸವರಾಗಿ ಹಿಡ್ಕೊಂಡಾರ.
ಹೌದು, ಇರ್ಲ್ರಿಪ್ಪ.
ಇರ್ಲಿ, ವಿಜ್ಞಾನ ಇವತ್ತು ಕಂಡು ಹಿಡಿದಿರ್ತಕ್ಕಂಥದ್ದು ಪಾಂಡುರಂಗ ವಿಠಲ ವಿಠಲ ಅಂತ ನಾಮ ನುಡಿದ್ರ ಈ ಹೃದಯ ಗಾತ ಸಹಿತ ನಿಲ್ತೈತಿ ಅಂತ ತಿಳ್ಕೊಂಡು ಇವತ್ತಿಗೆ ವಿಜ್ಞಾನ ಹೇಳ್ತೈತಿ ಅಂದ್ರ ರಾಯರೇ ಯಾವುದು ಶ್ರೇಷ್ಠ ಅಂತಕ್ಕಂಥದ್ದು ನೀವೇ ವಿಚಾರ ಮಾಡ್ರಿ.
ಹಾ, ಹೌದ್ರಿಪ್ಪ, ಹೌದ್ರಿಪ್ಪ, ಹೌದು ಹೌದ್ರಿ, ಮಾಡ್ತಾರ್ರಿಪ್ಪ.
ಯಾಕಂದ್ರೆ ನಿಮ್ ಪಾಲಿಗೆ ಬಂದತ್ತ ನೀವು ಬೆಳಸಾಕತ್ತೆ, ನಮ್ದೇನ್ ತಕರಾರಿಲ್ಲ.
ಏ ಬೆಳೆಸ್ತಾರ್ರಿಪ್ಪ,
ಆದ್ರೆ ಖರೆ ಖರೆ ಯಾವ್ದು ಅಂತಕ್ಕಂಥ ಒಳಗ ಹೃದಯ ಹೇಳಾಕತ್ತದ. ಆದ್ರೂ ಕೂಡ ಪುಣ್ಯಾತ್ಮರಿ ಎಳ್ಕೊಂಡು ಟಾಂಗ ಮುಟ್ಟು ತನಕ ಏನಂತೀರಿ ನೀವು, ನಾಕ ಬರ್ತಾನ ಟಾಂಗ ಹೊಡೆಯಬೇಕಾಗಿತ್ರಿ.
ಹೇಳಕತ್ತದ್ರಿಪ್ಪ, ಜಗ್ಗುದದ್ರಿಪ್ಪ, ಹೊಡೆಬೇಕ್ರಿಪ್ಪ.
ಅದಕ್ಕೆ ಬಂಧುಗಳ ಜಗತ್ತಿನಾಗ ನೇಮಕ್ಕಿಂತನೂ ನಾಮ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹೌದು
ಅವಾಗ ಪ್ರಭು ರಾಮಚಂದ್ರ ಹನುಮಂತ, ನೀನೇ ಯಪ್ಪ ನಿನ್ನ ಹೆಸರಿನ ಮೇಲೆ ಜಗತ್ತು ತೇಲ್ತದ, ನೀನೇ ಕೈ ಬಿಟ್ರೆ ಈ ಕಲ್ಲು ಹಂಗ ಮುಳುಗಿತ್ತಲ್ಲ, ಜಗತ್ತು ಒಂದ್ ದಿವ್ಸ ಮುಣುಗುದೈತಿ ಅಂತಕ್ಕಂಥ ಮಾತನ್ನ ನಾನು ಭಕ್ತ ಕುಲಕೊಟ್ಟಿಗೆ ಹೇಳ್ತೇನೆ ಅಂತಕ್ಕಂಥ ಮಾತು ಹೇಳ್ತಾರಿಲ್ಲ.
ಹೌದು ಹೌದ್ರಿಪ್ಪ, ಹೌದು ಹೌದು ಹೌದ್ರಿಪ್ಪ,
ಮುಂಡಾಸ ಆಯರದ ನೇಮ ಉಳಿತತ್ ಹೇಳ್ಯಾರ ಅವ್ರು.
ಹೇಳ್ಯಾರ್ರಿಪ್ಪ.
ಎದರದಿಂದ ಉಳಿತದ?
ಹಿಂದ ಬೀರಪ್ಪನ ಹೆಸರೈತೆ ಅನ್ನೋದು ಗೊತ್ತಿಲ್ರಿ ಅವ್ರಿಗೆ.
ಆ ಆ ಗುರು ಕಾಡಿ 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 ಅವನು ಸೋಸಿ ಹಗಲಲ್ಲೇ ತುಳಿದಿರ್ತಕ್ಕಂಥ ಕಲ್ಲೆಲ್ಲ ರಾತ್ರಿ ನೀನೇ ಬೀರಲಿಂಗ ತಿಳ್ಕೊಂಡು ಎದಿಗೆ ಅಪ್ಪಿಕೊಂಡು ಸೇವಾ ಮಾಡುತ್ತಿದ್ದ.
ಹೌದ್ರಿಪ್ಪ, ಹೌದು ಹೌದ್ರಿಪ್ಪ, ಹೌದು ಹೌದು
ಆ ಅಡಿಕೇಶ್ವರ ಋಷಿ ನಿತ್ಯ ಶಿವನಾಮವನ್ನು ನುಡಿದು ಸಾವಿರದ ಒಂದು ಹೂ ಇಡುತ್ತಿದ್ದ.
ಹೌದು ಹೌದ್ರಿಪ್ಪ, ಹೌದು
ಆ ಹಿಂದ ನಾಮ ಬಹಳ ಪುಣ್ಯಾತ್ಮರೇ, ನೇಮಕ್ಕಿಂತ ನಾಮ ಬಹಳ ಕೆಲಸ ಮಾಡ್ತತಿ ಅಂತಕ್ಕಂಥದ್ದು.
ಹೌದ್ರಿಪ್ಪ,
ಆ ನಾಮ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನೇಮ ಗೊತ್ತಿಲ್ಲ.
ಹೌದು. ಗೊತ್ತಿಲ್ರಿಪ್ಪ, ಗೊತ್ತಿಲ್ರಿ.
ಆ ಗೊತ್ತಿಲ್ಲದಂತ ವ್ಯಕ್ತಿಗೆ ಲಿಂಗ ದರ್ಶನ ಆಯ್ತಂತ ಹಾಡ್ಯಾರಿಲ್ಲ ಅವ್ರು.
ಹಾಡ್ಯಾರ್ರಿಪ್ಪ, ಹಾಡ್ಯಾರ್ರಿ.
ಆ ಲಿಂಗ ದರ್ಶನ ಆಯ್ತಂತ ಹಾಡ್ರಿಲ್ಲ.
ಹೌದು, ಹಾಡ್ಯಾರ್ರಿಪ್ಪ.
ಅಚಲವಾಗಿರ್ತಕ್ಕಂಥಕ್ಕೆ ನಿಜಗುಂಡು ಹೇಳ್ತಾರ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತಕ್ಕಂಥ ಮಾತು.
ಏನ್ರಿ? ಹೌದು, ಬರಿತಾರ್ರಿಪ್ಪ. ಹೌದು ಹೌದು, ಅಚಲ.
ಅನುಪಮ ಅಚಲ ಸದೃಢವಾಗಿರ್ತಕ್ಕಂಥದ್ದು.
ಹೌದು ಹೌದ್ರಿಪ್ಪ,
ಅದಕ್ಕೆ ಪುಣ್ಯಾತ್ಮರು ಹೇಳ್ರು, ಅರಿತಾಗಲಿ ಮರಿತಾಗಲಿ ಒಮ್ಮೆ ಶಿವನಾಮನ ಉಸಿರಿಸಿರಿ. ನೀ ಜಳಕ ಮಾಡು ಮಾಡ್ಲೆ ಬಿಡು.
ಹೌದು.
ಏನ್ ಮಾಡಿದ್ರು ಪುಣ್ಯಾತ್ಮರೇ?
ಏನ್ ಮಾಡ್ತಾರ್ರಿ?
ಹಾಕಿದ ಜನಿವಾರವ ನೂಕಿದ ಭವಭಾರವಾತ.
ಹೌದು ಹೌದ್ರಿಪ್ಪ,
ಆ ಎಂತ ಅಪರೂಪ ಮಾತ ಬಳಸ್ತಾರ ಶರೀಫರು.
ಬರಿತಾರ್ರಿಪ್ಪ.
ಆ ಎಂತಾವ ಗುರುನಾಥನು ಬಹಳ ಅಂತಃಕರಣವುಳ್ಳಾತನು, ಕಾಂತಿನಿ ಬಾ ಎಂದ ಏಕಾಂತ ಕರೆದೊಯ್ದು ಎಂತ ನೇಮ ಮಾತು ಹೇಳಿದ, ನನಗ ಮಾತು ಹೇಳಿದ.
ಮಾತ. ಹೌದು ಹೌದ್ರಿ, ಹೌದು ಹೌದ್ರಿಪ್ಪ,
ಆ ಆ ಮಾತು ಪುಣ್ಯಾತ್ಮರೇ ನಿಮ್ಮನ್ನ ಆಪತ್ತು ಕಾಲದಾಗ ಕಾಯ್ತದ.
ಕಾಯ್ತದ್ರಿಪ್ಪ.
ಗುರು ಹೇಳಿದ, ನಾನು ಹಾಕಿರ್ತಕ್ಕಂಥ ವ್ಯವಸ್ಥೆ ಒಳಗ ನಾನು ಕೊಟ್ಟಿರ್ತಕ್ಕಂಥ ಮಂತ್ರವನ್ನ ನಿತ್ಯನೂ ಕೂಡ ನೀನು ಶ್ರದ್ಧೆ ಭಕ್ತಿ ವಿಶ್ವಾಸದಿಂದ ಮಾಡ್ಕೊಂತ ಹೋಗಪ್ಪ.
ಏನ್ ಹೇಳ್ತಾರ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ, ಹೌದು
ಮೊದಲ ನೇಮ್ ನಾಮ ಕೊಟ್ಟ, ಆಮೇಲೆ ಅವನಿಗೆ ಕೊಡುವಾಗ ನೇಮ ಹೇಳಿ ಕೊಡ್ತಾನ.
ಹೌದ್ರಿ, ಹೌದು ಹೌದ್ರಿ.
ಅದಕ್ಕೆ ಬಂಧುಗಳೇ, ನಾವೆಲ್ಲರೂ ಒಮ್ಮೆ ಸಿದ್ಧರ ಶಕ್ತಿ ನೋಡಬೇಕಾಗ್ಯದ.
ಏನ್ ಹೇಳ್ತಾರ್ರಿಪ್ಪ? ನೋಡ್ಬೇಕಾಗ್ಯದ್ರಿ,
ಸಿದ್ಧರಲ್ಲಿ ಎಂತ ಅಗಣಿತವಾಗಿರ್ತಕ್ಕಂಥ ಲೀಲೆ ಐತೆ ಅಂತ ತಿಳ್ಕೋಬೇಕಾಗ್ಯದ. ಆ ತಿಳ್ಕೊಂಡಾಗ ಮಾತ್ರ ನಮಗಿದ್ರ ಮಹಿಮೆ ಗೊತ್ತಾಗ್ತದ.
ತಿಳ್ಕೊಬೇಕಾಗ್ಯದ್ರಿಪ್ಪ,
ಕೇಳ್ರಿ.
ಗೊತ್ತಾಗ್ತದ್ರಿ. ಹಾ ಹಾ.